ನಾನು ಹಿಂದೂ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನನ್ನ ಹೆಸರು ಮನೋಜ್ ಶಾಸ್ತ್ರಿ. ಒಬ್ಬ ಅರ್ಚಕರು ದೇವಸ್ಥಾನದಲ್ಲಿ ತಡರಾತ್ರಿ ಆಗುವವರೆಗೂ ಕೆಲಸ ಮಾಡ್ತಾ ಇದ್ರು. ಯಾಕಂದ್ರೆ ಮರುದಿನ ಅಲ್ಲಿ ಮಹಾಪೂಜೆ ಇತ್ತು. ಅದಕ್ಕಾಗಿ ಅವರು ತಮ್ಮ ತಯಾರಿಯಲ್ಲಿ ವ್ಯಸ್ತರಾಗಿದ್ದರು. ರಾತ್ರಿ ತಡವಾಗಿತ್ತು. ಹೀಗಾಗಿ ತಮ್ಮ ಮಗಳಿಗೆ ಆ ದೇವಸ್ಥಾನದ ಲ್ಯಾಂಡ್ಲೈನಿಂದ ಕರೆ ಮಾಡ್ತಾರೆ. ರಿಂಗ್ ಆಗುತ್ತೆ, ಆದರೆ ಮಗಳು ಕರೆಯನ್ನು ಸ್ವೀಕಾರ ಮಾಡಲ್ಲ. ಅರ್ಚಕರು ತಮ್ಮ ಎಲ್ಲ ಉಳಿದ ಕೆಲಸ ಮುಗಿಸ್ಕೊಂಡ್ಮೇಲೆ ಮತ್ತೆ ಮಾಡಿದ್ರಾಯ್ತು ಅಂತ ಎಲ್ಲ ಕೆಲಸನ ಮಾಡ್ಕೋತಾರೆ. ಎಲ್ಲ ಕೆಲಸ ಆದಮೇಲೆ ದೇವಸ್ಥಾನಕ್ಕೆ ಬೀಗ ಹಾಕೋ ಮುಂಚೆ ಮತ್ತೆ ಆ ಲ್ಯಾಂಡ್ಲೈನಿಂದ ತಮ್ಮ ಮಗಳಿಗೆ ಕರೆ ಮಾಡ್ತಾರೆ. ಈ ಬಾರಿ ತಕ್ಷಣವೇ ಮಗಳು ಕರೆಯನ್ನು ಸ್ವೀಕಾರ ಮಾಡ್ತಾಳೆ. ಆಗ ಅರ್ಚಕರು, ಮಗಳೇ, ನನಗೆ ತುಂಬ ಗಾಬರಿ ಆಗಿಬಿಟ್ಟಿತ್ತು, ನೀನು ಮೊದಲ ಸಲ ಕರೆ ಮಾಡಿದಾಗ ಕರೆಯನ್ನು ಯಾಕೆ ಸ್ವೀಕಾರ ಮಾಡಲಿಲ್ಲ ಅಂತ ಕೇಳ್ತಾರೆ. ಆಗ ಮಗಳು ಆಶ್ಚರ್ಯವಾಗಿ, ಅಪ್ಪಾಜಿ, ನನಗೆ ಯಾವ ಕರೆಯೂ ಬಂದಿರಲಿಲ್ವಲ್ಲ, ಇದೇ ಮೊದಲೇ ಬಾರಿಗೆ ರಿಂಗ್ ಆಗಿದ್ದು ಅಂತ ಹೇಳ್ತಾಳೆ. ಆಗ ಅರ್ಚಕರು ಯೋಚನೆ ಮಾಡಿ ಟೆಲಿಫೋನಲ್ಲಿ ಏನೋ ತೊಂದರೆ ಆಗಿರಬಹುದು ಅಂತ ಆ ಮಾತನ್ನ ಅಲ್ಲಿಗೆ ಬಿಟ್ಬಿಡ್ತಾರೆ. ಮರುದಿನ ಆ ದೇವಸ್ಥಾನದ ಲ್ಯಾಂಡ್ ಲೈನ್ಗೆ ಒಂದು ಕರೆ ಬರುತ್ತೆ. ಆ ಕಡೆಯಿಂದ ಒಬ್ಬ ವ್ಯಕ್ತಿ ಹೇಳ್ತಾನೆ, ಕಳೆದ ರಾತ್ರಿ ಹತ್ತು ಗಂಟೆಗೆ ನೀವು ಯಾಕೆ ನನಗೆ ಕಾಲ್ ಮಾಡಿದ್ರಿ ಅಂತ ಕೇಳ್ತಾನೆ. ಆಗ ಅರ್ಚಕರಿಗೆ ಅರ್ಥ ಆಗುತ್ತೆ. ಆಗ ಅವರು ಹೇಳ್ತಾರೆ, ಇಲ್ಲಪ್ಪ, ನನ್ನ ಮಗಳಿಗೆ ನಾನು ಕರೆ ಮಾಡುವಾಗ ತಪ್ಪಿ ಸಮಯವಲ್ಲದ ಸಮಯದಲ್ಲಿ ನಿನಗೆ ಕರೆ ಬಂದಿದೆ, ದಯವಿಟ್ಟು ನನ್ನಿಂದ ತೊಂದರೆ ಆಗಿದ್ರೆ ಕ್ಷಮಿಸು ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ಅದಕ್ಕೆ ಹೇಳ್ತಾನೆ, ಇಲ್ಲ ಅರ್ಚಕರೇ, ಸರಿಯಾದ ಸಮಯದಲ್ಲಿ ಸರಿಯಾದ ಕರೆನೇ ಬಂದಿತ್ತು. ನಿಮಗೆ ಗೊತ್ತಾ, ನಿನ್ನೆ ರಾತ್ರಿ ಹತ್ತು ಗಂಟೆಗೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೆ. ಅದೇ ಸಮಯಕ್ಕೆ ಭಗವಂತನಿಗೆ ನಾನು ಹೇಳಿದೆ, ಭಗವಂತನೇ, ನಿನಗೇನಾದರೂ ನಾನು ಸಾಯಬಾರ್ದು ಅಂತ ಅನಿಸಿದ್ರೆ ನೀನು ಇರುವುದು ಬಗ್ಗೆ ಏನಾದರೂ ನನಗೆ ಸುಳಿವು ನೀಡು ಅಂತ ನಾನು ಬೇಡ್ಕೊಂಡಿದ್ದೆ. ತಕ್ಷಣವೇ ನನ್ನ ಮೊಬೈಲ್ಗೆ ರಿಂಗ್ ಆಯಿತು ಹಾಗೂ ಕಾಲರ್ I ಡಿಯಲ್ಲಿ ದೇವಸ್ಥಾನ ಅಂತ ಬರೆದಿತ್ತು. ನಾನು ಅಕ್ಷರಶಃ ಅವಾಕ್ಕಾಗಿಬಿಟ್ಟೆ, ಹೆದರ್ಬಿಟ್ಟೆ. ಅದಕ್ಕಾಗಿ ಆ ಕರೆಯನ್ನು ಕೂಡ ಸ್ವೀಕಾರ ಮಾಡೋ ಧೈರ್ಯ ಮಾಡಲಿಲ್ಲ. ಸ್ನೇಹಿತರೆ, ನಿಮಗೆ ಅರ್ಥ ಆಯ್ತಾ? ನೀವು ಪ್ರೀತಿಸುವ ಆ ಸರ್ವಶಕ್ತಿಶಾಲಿ ಭಗವಂತ ನಿಮಗಿಂತ ಹೆಚ್ಚು ನಿಮ್ಮನ್ನ ಪ್ರೀತಿಸ್ತಾನೆ. ಹಾಗೆಯೇ ಸದಾ ನಿಮ್ಮ ಪ್ರಾರ್ಥನೆಯನ್ನು ಕೇಳ್ತಾ ಇರ್ತಾನೆ. ಅದ್ಯಾವುದೋ ಒಂದು ಶಕ್ತಿ ಖಂಡಿತವಾಗಿಯೂ ಇದೆ. ಆ ಶಕ್ತಿ ಈ ಇಡೀ ಜಗತ್ತನ್ನೇ ಮುನ್ನಡೆಸ್ತಾ ಇರುತ್ತೆ. ಆದ್ರಿಂದ ಮುಂದಿನ ಬಾರಿ ನಿಮ್ಗೇನಾದರೂ ತೊಂದರೆ ಆದಾಗ ಕಣ್ಣು ಮುಚ್ಚಿ ಶುದ್ಧ ಮನಸ್ಸಿನಿಂದ ಭಗವಂತನಿಗೆ ಪರಿಹಾರ ಕೇಳಿ. ಉತ್ತರ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ನೋವು ಸಂಕಷ್ಟಗಳು ಅವನ ತಾತ್ಕಾಲಿಕ ಕ್ಷಣಗಳೇ ಹೊರತು ಅವು ಶಾಶ್ವತವಾಗಿ ಖಂಡಿತವಾಗಿ ಇರೋದಿಲ್ಲ. ಈ ತರಹದ ಇನ್ನೂ ಅನೇಕ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವ ವಿಡಿಯೋಗಳಿಗಾಗಿ ನಾನು ಹಿಂದೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಂತೆ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ಜೈ ಶ್ರೀರಾಮ್.